ನಮಸ್ತೆ ವೀಕ್ಷಕರೇ, I H M O live ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಿದ್ರ ಚಿಂತಾಮಣಿ ಸುದ್ದಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಧೋರಣೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸಿಕ್ಕಲ್ ರಾಮಚಂದ್ರಗೌಡ ಗೋಪಿಬಾಗಿ. ಚಿಂತಾಮಣಿ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನ ಖಂಡಿಸಿ ನಗರದಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಚಿಂತಾಮಣಿ ನಗರದ ಆಜಾದ್ ಚೌಕ್ನಿಂದ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಮೆರವಣಿಗೆ ನಡೆಸಿದರು. ಮೆರವಣಿಗೆಯಲ್ಲಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಕ್ಕಲ್ ರಾಮಚಂದ್ರಗೌಡರವರು ಮಾತನಾಡಿ, ರಾಜ್ಯದಲ್ಲಿ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ರಾಜ್ಯ ಸರ್ಕಾರ ಕುರ್ಚಿ ಜಂಜಾಟದಲ್ಲಿ ಕಾಲಹರಣ ಮಾಡುತ್ತಿದೆ. ಪ್ರತಿದಿನ ಟಿವಿ ಹಾಗೂ ಪತ್ರಿಕೆಗಳಲ್ಲಿ ಧಾರಾವಾಹಿ ರೂಪದಲ್ಲಿ ಅಧಿಕಾರ ಗದ್ದುಗೆ ಯಾರಿಗೆ ನೀನಾ ನಾನಾ ಎಂಬಂತೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಹಗ್ಗ ಜಗ್ಗಾಟದಲ್ಲಿ ತೊಡಗಿದ್ದಾರೆ. ಇದರಿಂದ ರೈತರ ಜ್ವಲಂತ ಸಮಸ್ಯೆಗಳನ್ನು ಕೇಳುವವರು ಇಲ್ಲದವರಾಗಿದ್ದಾರೆ. ಐದು ಗ್ಯಾರಂಟಿ ನೀಡಿದ್ದೇವೆ ಎಂದು ಜನರನ್ನ ನಂಬಿಸಿ ಖಜಾನೆಯನ್ನ ಲೂಟಿ ಮಾಡುತ್ತಿದ್ದಾರೆ ಎಂದು ದೂರಿದರು. ರೈತರು ಬೆಳೆದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ನೀಡಿ ಖರೀದಿ ಮಾಡಲು ರಾಜ್ಯ ಸರ್ಕಾರ ಮುಂದಾಗಲಿಲ್ಲ. ಜಿಲ್ಲೆಯಲ್ಲಿ ಕೆರೆಗಳಿಗೆ ಕಬಿನಿಯಿಂದ ನೀರು ತುಂಬಿಸುವ ಪೈಪ್ ಕೆಟ್ಟು ತಿಂಗಳುಗಳೇ ಕಳೆದಿವೆ, ಇನ್ನೂ ಸಹ ದುರಸ್ತಿ ಮಾಡುತ್ತಿಲ್ಲ. ಬಡವರು ಹಾಗೂ ಮಧ್ಯಮ ವರ್ಗದವರ ವಿರೋಧಿಯಾಗಿರುವ ಕಾಂಗ್ರೆಸ್ ಸರ್ಕಾರ ಜನರಿಗೆ ಹತ್ತು ರು ನೀಡಿ ದುಬಾರಿ ತೆರಿಗೆಗಳನ್ನು ವಿಧಿಸಿ ನೂರು ರು ಪಡೆದುಕೊಳ್ಳುತ್ತಿದೆ. ಇಂಥ ನೀತಿಗೆಟ್ಟ ಸರ್ಕಾರ ನಮಗೆ ಬೇಕಾ ಎಂದು ಪ್ರಶ್ನೆಯನ್ನ ಮಾಡಿದ್ರು.
ಸರ್ಕಾರ ಸೀಟ್ ಬರೋದಕ್ಕೆ ರೈತರ ಪರ ಇರ್ತೀವಿ, ಹೆಣ್ಮಕ್ಳ ಪರ ಇರ್ತೀವಿ, ಬಡವರ ಪರ ಇರ್ತೀವಿ ಅಂತೇಳಿ ಅವರು ಪ್ರಮಾಣ ಮಾಡಿ ಗ್ಯಾರಂಟಿ ಕೊಟ್ಟು ಇವತ್ತು ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಇವತ್ತು ಇದೇ ನಮ್ಮ ಚಿಂತಾಮಣಿಯಲ್ಲಿ ಶಿಡ್ಲಘಟ್ಟದಲ್ಲಿ ಇಡೀ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾವು ಬೆಳೀತಾರೆ. ನಂದು ಇಪ್ಪತ್ತೈದು ಎಕರೆ ಮಾವಿದೆ. ಆ ಮಾವನ್ನು ಬೆಳೆಯೋದಕ್ಕೆ ಇಪ್ಪತ್ತೈದು ಎಕರೆ ಐದಾರು ಲಕ್ಷ ನಾನೇ ಖರ್ಚು ಮಾಡಿದೆ. ಆದರೆ ಐವತ್ತು ರೂಪಾಯಿ ಬಂದಿದೆ. ಸರ್ಕಾರದಲ್ಲಿ ಬೆಂಬಲ ಬೆಲೆ ಕೊಡ್ಬೇಕಂತ ಘೋಷಣೆ ಆದ್ರೂ ಕೂಡ ಕೇಂದ್ರ ಸರ್ಕಾರ ಹೇಳಿತ್ತು. ಇದುವರೆಗೂ ಕೂಡ ಇರ್ತಕ್ಕಂಥ ಆಡಳಿತದಲ್ಲಿ ರೈತರನ್ನ ಗುರುತಿಸಿ ಇದುವರೆಗೂ ದುಡ್ಡು ಕೊಟ್ಟಿಲ್ಲ. ಇವ್ರು ಇನ್ನೇನು ಸರ್ಕಾರ ನಡೆಸ್ತಾರೆ? ಇವರು ಯಾವ ಪುರುಷಾರ್ಥಕ್ಕೆ ಇವರು ಅಧಿಕಾರ ಇರ್ಬೇಕು? ಇವರಿಗೆ ರೈತರು ಏನಾಗಬೇಕು? ವರ್ಷಕ್ಕೊಂದು ಬೆಳೆ ಮಾವು ಬೆಳೆಗೆ ಅವ್ರು ಮಾಡಲಿಲ್ಲ ಅಂತ ಹೇಳಿದ್ರೆ ಮೂರು ತಿಂಗಳು ಬೆಳೆ ಬೆಳೀತಕ್ಕಂಥ ತರಕಾರಿಗಳಿಗೆ ಹಾಳಾಗಿರ್ತಕ್ಕಂಥ ರೈತರು ನೋಡ್ತಾರೆ ಇವರು.
ಇವರಿಗೆ ಯೋಗ್ಯತೆ ಇಲ್ಲ, ಇನ್ನೂ ಎರಡೂವರೆ ವರ್ಷ ಇದೆ. ಇನ್ಮೇಲಾದರೂ ಅವ್ರಿಗೇನೋ ನಾಚಿಕೆ ಮಾನ ಮರ್ಯಾದೆ ಇದ್ದರೆ, ರೈತರ ಪರವಾಗಿ ನಿಂತು ಏನಾದರೂ ಕೆಲಸ ಮಾಡ್ಬೇಕಂತ ಇದ್ದರೆ ಅವ್ರನ್ನ ದೇವ್ರು ಕಾಪಾಡ್ತಾರೆ, ರೈತರು ಕಾಪಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಭಾರತದಲ್ಲಿ ಕರ್ನಾಟಕ, ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಕರ್ನಾ ಇದು ಕಾಂಗ್ರೆಸ್ ಇದೆ. ಈ ಸರಿ ಈ ಮೂರು ಇಲ್ಲ ಅಂತ ಹೋದರೆ ಕಿತ್ತು ಬಿಸಾಕ್ತಾರೆ. ಕಾಂಗ್ರೆಸ್ ಇಲ್ಲದೆ ಇರ್ತಕ್ಕಂಥ ಭಾರತ ಆಗ್ತದೆ, ಭಾರತ ಮುಕ್ತ ಕಾಂಗ್ರೆಸ್ ಆಗ್ತದೆ. ಇವರಿಗೆ ಎಚ್ಚರಿಕೆ, ಇವ್ರು ಒಳ್ಳೇದಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತರ ಪರ ನಿಂತಿಲ್ಲ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಅವ್ರು ತಿನ್ನಕ್ಕೆ ಊಟ ಸಿಗಲ್ಲ. ನಮ್ಮ ಹೋರಾಟ ರೈತರ ಪರ ಇದೆ, ನಾವು ಗಟ್ಟಿಯಾಗಿ ರೈತರ ಪರ ನಿಲ್ತೀವಿ ಅಂತ ಹೇಳ್ತೀವಿ.
ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ಮಾತನಾಡಿ, ರೈತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರೈತನನ್ನು ಮರೆತಿದೆ. ರೈತರ ಕಣ್ಣೀರಿಗೆ ಕಾರಣವಾಗಿದ್ದು ರೈತರ ಶಾಪ ತಟ್ಟಲಿದೆ ಎಂದು ಹೇಳಿದರು. ಕೇಂದ್ರ ಸರ್ಕಾರವು ಮೆಕ್ಕೆಜೋಳ ಬೆಂಬಲ ಬೆಲೆ ಘೋಷಿಸಿದ್ದರೂ ರಾಜ್ಯ ಸರ್ಕಾರವು ಮೆಕ್ಕೆಜೋಳದ ಖರೀದಿ ಕೇಂದ್ರ ಆರಂಭಿಸಿಲ್ಲ. ರಾಜ್ಯದ ರೈತರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಇದ್ಯಾವುದರ ಗೊಡವೆಯೂ ನಮಗೆ ಸಂಬಂಧಿಸಿಲ್ಲ ಎನ್ನುವಂತೆ ಕಿವಿ ಕೇಳಿಸದೆ ಮಾತನಾಡಲು ಬಾರದಂತೆ ಸರ್ಕಾರವಾಗಿದೆ ಎಂದರು. ಪ್ರತಿಭಟನೆಯ ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕೆಎಂ ರಾಜಶೇಖರ್ ರೆಡ್ಡಿ, ಅರುಣ್ ಬಾಬು, ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬಾಯ್, ನಗರ ಅಧ್ಯಕ್ಷ ಗೋವಿಂದರಾಜು, ಗಾಜಲ ಶಿವ, ಆಂಜಪ್ಪ, ದೇವರಾಜ್, ಕುರಟಹಳ್ಳಿ ಡಾಬಾ ಮಂಜುನಾಥ್, ಪ್ರದೀಪ್, ರೈತ ಮುಖಂಡ ತ್ಯಾಗರಾಜ್, ಬನಹಳ್ಳಿ ಮಂಜುನಾಥ್, ಆಂಜನೇಯ ರೆಡ್ಡಿ, ಪ್ರದೀಪ್, ಬಟ್ಲಹಳ್ಳಿ ಶಿವಣ್ಣ, ಶಿವಾರೆಡ್ಡಿ, ಮಂಜುನಾಥ್, ಆಂಜನೇಯ ರೆಡ್ಡಿ, ಅಶೋಕ್, ಶ್ರುತಿ, ದೇವರಾಜ್ ಇನ್ನು ಮುಂತಾದವರು ಹಾಜರಿದ್ದರು.
ಬಗ್ಗೆ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತ ದ್ರೋಹ ಹಾಗೂ ಅವರಿಗೆ ಅನ್ನದಾತರಿಗೆ ಅನ್ಯಾಯದ ಪರವಾಗಿ ಇವತ್ತು ಚಿಂತಾಮಣಿಯಲ್ಲಿ ಬಿಜೆಪಿ ರೈತರ ಪಕ್ಷ, ಬಿಜೆಪಿ ಎನ್ ಡಿ ಎ ಮುಖಂಡರು ಸೇರಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಆ ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ರಾಮಚಂದ್ರ ಗೌಡರು ಭಾಗವಹಿಸಿದ್ದಾರೆ, ರೈತರ ಜಿಲ್ಲಾಧ್ಯಕ್ಷರು ಹಾಗೂ ನಾವೆಲ್ಲ ಸೇರಿ ಮಾಡ್ತಾ ಇರುವಂಥದ್ದು. ಇವತ್ತು ಏನಪ್ಪಾ ಅಂದ್ರೆ ಅನ್ನದಾತರಿಗೆ ಬೆಂಬಲ ಬೆಲೆ ಯಾವುದೇ ಒಂದು ಮಾವುದಾಗ್ಬೋದು, ಶ್ರೀನಿವಾಸಪುರ ಮಾವು ಹೆಚ್ಚು ಮಾವುದಾಗ್ಬೋದು ಇವತ್ತು ಕೊಡ್ತಾ ಇಲ್ಲ. ಇವತ್ತು ಮೆಕ್ಕೆಜೋಳಕ್ಕೆ ಇದುವರೆಗೂ ಖರೀದಿ ಕೇಂದ್ರ ತೆರೀಬೇಕಾಗಿತ್ತು. ಚಿಂತಾಮಣಿಯಲ್ಲಿ ಇವತ್ತು ಖರೀದಿ ಕೇಂದ್ರ ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟರ್ ತೆಗಿಬೇ ಅಲ್ಲಿ ತೆಗೆದಿಲ್ಲ. ಇವತ್ತು ರೈತರಿಗೆ ಯಾವುದೇ ಒಂದು ಗೊಬ್ಬರಗಳ ರೇಟಿಂದ ಹಿಡಿದು ರೈತರಿಗೆ ತಡೆಯೋ ಕ್ರಿಮಿನಾಶಕದಿಂದ ಹಿಡಿದು ಎಲ್ಲ ಬೆಲೆನೂ ಹೆಚ್ಚಾಗಿದೆ. ಇವತ್ತು ರೈತನಿಗೆ ಎಲ್ಲ ಕೊಟ್ಟು ಬೆಳೆ ಕೈಗೆ ಬರೋ ಅಷ್ಟೊತ್ತಿಗೆ ಆ ಬೆಲೆ ಬೆಲೆ ಮಾತ್ರ ಇಳಿದೋಗುತ್ತೆ.
ಅವನು ಯಾವ ಥರ ಬದುಕಬೇಕು ಅಂತ ಒಂದು ಅಧ್ಯಯನನೂ ಮಾಡ್ತಾ ಇಲ್ಲ. ಇವರು ಕುರ್ಚಿಗೆ ಕಿತ್ಲಾಡ್ಕೊಂಡು ಇವತ್ತು ದುಡ್ಡೇ ದಿವಾಳಿ ಮಾಡಿಕೊಂಡು ಅರವತ್ತು ಮೂರರಿಂದ ಎಂಬತ್ತು ಪರ್ಸೆಂಟ್ ಟ್ಯಾಕ್ಸ್ಗಳ ಟೈಪು ಲಂಚಾನ್ ಬೆಳೆಸ್ಕೊಂಡು ಎಲ್ಲೇ ಹೋದ್ರು ಯಾವುದೇ ಒಬ್ಬ ರೈತನ ಫೈಲು ಮುಂದುವರಿಯಲ್ಲ, ಯಾವುದೇ ತಾಲೂಕು ಆಫೀಸಲ್ಲಿ ಆಗಲ್ಲ. ನಾವು ಹದಿನೈದು ಸಾವಿರ ಪೋಡಿ ಮಾಡಿದ್ದೀರಿ, ಎಂಟೂವರೆ ಸಾವಿರ ಪೋಡಿ ಮಾಡಿದ್ದೀರಿ ಅಂತಾರೆ. ಯಾವ ಪೋಡಿ ಮಾಡಿರೋದು ನೀವು? ರೈತರಿಗೆ ಸರ್ಕಾರ ಕೊಟ್ಟಂತ ಜಮೀನ್ ಪೋಡಿನಾ, ಇಲ್ಲ ನಾವುಗಳು ರೈತರಿಂದ ಮೂರ್ ಸಾವಿರ ಐದು ಸಾವಿರ ಕಟ್ಸ್ಕೊಂಡು ರೈತರಿಂದ ಐದು ಕುಂಟೆ ಹತ್ತು ಕುಂಟೆ ವಿಭಾಗದ ಪೋಡಿಗಳ ಯಾವ ಪೋಡಿ ಮಾಡಿರೋದು? ಇವತ್ತು ರೈತರಿಗೆ ಅನ್ಯಾಯ ಮಾಡೋ ಅಂತ ಸರ್ಕಾರ ಕೇಂದ್ರ ಸರ್ಕಾರ ಕಣ್ಣು ತೆರೆಸಿ ಕಲ್ಯಾಣಿ ಯೋಜನೆ ಅಂತ ಮಾಡಿ ನಿನ್ನೆ ತಾನೇ ಲೋಕಸಭೆಯಲ್ಲಿ ಮನ್ನಣೆ ಆಗಿದೆ. ಹಾಗೆ ಇವತ್ತು ಅದ್ರ ಪರವಾಗಿ ಪ್ರತಿ ಗಾಯಾಳು ರೈತನಿಗೆ ಹತ್ತು ಲಕ್ಷ, ರೈತನು ಏನನ್ನ ಹೆಚ್ಚು ಕಮ್ಮಿ ಆದ್ರೆ ಐವತ್ತು ಲಕ್ಷ ರೈತನ ಪ್ರತಿ ಬೆಳೆಗೂ ಇನ್ಶೂರೆನ್ಸ್ ಕಟ್ಟುವಂತ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ರೈತರು ಮುಂದೆ ಬರಲಿ, ರೈತ ಅನ್ನದಾತರ ಮನೆ ಹಾಳಾದ್ರೆ ದೇಶ ಹಾಳಾಗುತ್ತೆ ಅಂತ ಕೇಂದ್ರದ ಸರ್ಕಾರ, ನರೇಂದ್ರ ಮೋದಿ ಅವರ ತಂಡ, ಬಿಜೆಪಿ ನಂಬಿರುವಂತ ಸಿದ್ಧಾಂತಗಳು. ಅವ್ರಿಗೋಸ್ಕರ ಇವಾಗ ತಿಂಗಳಿಗೆ ಎರಡೆರಡು ಸಾವಿರ ಕಳಿಸೋದನ್ನ ಐದು ಸಾವಿರ ಮಾಡಬೇಕು ಅಂತಿದ್ದಾರೆ. ಕೇಂದ್ರ ಸರ್ಕಾರ ರೈತರ ಬಗ್ಗೆ ಎಲ್ಲ ಸಬ್ಸಿಡಿಗಳು ಘೋಷಣೆ ಮಾಡ್ತಾ ಇದೆ. ಯೂರಿಯಾ ಯೂರಿಯಾಗಳಿಂದ ಹಿಡಿದು ಅದನ್ನ ಸಾವಯವ ಕೃಷಿ ಮುಖಾಂತರ ಬೆಳವಣಿಗೆ ಆಗಬೇಕು, ಮದ್ದುಗಳು ಇರ್ಕೂಡ್ದು ಅಂತೇಳಿ ಇವತ್ತು ಅದಕ್ಕೂ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಮನ್ನಣೆ ಮಾಡಿ ಇವತ್ತು ರೈತರ ಪರವಾಗಿದೆ. ಈ ರಾಜ್ಯ ಸರ್ಕಾರ ನಿದ್ದೆ ಹೋಗ್ತಾ ಇದೆ.